ನೀವಿವತ್ತು ರಾಯರ ಮೇಲೆ ಒಂದು ಅಪಾರವಾದ ನಂಬಿಕೆ ಮತ್ತು ಭಕ್ತಿನ ಇಟ್ಕೊಂಡು ನಿಷ್ಕಲ್ಮಶ ಮನಸ್ಸಿಂದ ರಾಯರಿಗೆ ಒಂದು ಪೂಜೆ ಸೇವೆನ ಸಲ್ಲಿಸೋಕೆ ನೀವು ಮುಂದಾಗಿದ್ದೀರಾ ಅಂತ ಅಂದ್ರೆ ಅದು ಕೇವಲ ನಿಮ್ಮ ಇಚ್ಛೆ ಮಾತ್ರ ಅಲ್ಲ, ಸ್ವತಃ ರಾಯರೇ ಇಷ್ಟಪಟ್ಟು ನಿಮ್ಮಿಂದ ಒಂದು ಆ ಪೂಜೆ ಸೇವೆನ ಪಡ್ಕೋತಿದಾರಂತ ಅರ್ಥ. ನೋಡಿ, ಇಲ್ಲಿ ರಾಯರು ಅಷ್ಟು ಸುಲಭವಾಗಿ ಯಾರಿಂದಲೂ ಕೂಡ ಒಂದು ಸೇವೆನ ಮಾಡಿಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಆದರೆ ಯಾರು ರಾಯರಿದ್ದಾರೆ, ಅದು ಕೇವಲ ಫೋಟೋ ಅಲ್ಲ, ರಾಯರು ನನ್ನ ಕಣ್ಮುಂದೆ ಇದ್ದಾರೆ ಅಂತ ಯಾರು ಸಂಪೂರ್ಣವಾಗಿ ರಾಯರನ್ನ ನಂಬಿರ್ತಾರೋ ಅವರ ಮನಸ್ಸಲ್ಲಿ ಕೂಡ ರಾಯರು ಅಷ್ಟೇ ಬೇಗ ಮನೆ ಮಾಡ್ತಾರೆ, ಅವ್ರ ಮನೆನೂ ಕೂಡ ಅಷ್ಟೇ ಬೇಗ ಉದ್ಧಾರ ಮಾಡ್ತಾರೆ. ಇವತ್ತು ಒಂದು ಪೂಜೆ ಸೇವೆನ ಮಾಡೋಕೆ ನಿಮಗೆ ಅವಕಾಶವನ್ನ ರಾಯರು ಕೊಟ್ಟಿದ್ದಾರಂತಂದ್ರೆ ಅದು ನಿಮ್ಮ ಇಚ್ಛೆ ಮಾತ್ರ ಅಲ್ಲ, ಅದು ರಾಯರ ಇಚ್ಛೆ ಆಗಿತ್ತು. ರಾಯರು ಈ ದೈವ ಸೋಲೋದೇ ಭಕ್ತಿಗೆ, ಭಕ್ತಿ ಮತ್ತು ಪ್ರೀತಿಗೆ ಮಾತ್ರ ದೈವ ಸೋಲೋದು. ದೈವ ಇದೆಯೋ ಇಲ್ವೋ ಅಂತ ಒಂದು ಚಂಚಲ ಮನಸ್ಸಿಂದ ಯಾರು ಕೈ ಮುಗಿತಾರೋ ಅವ್ರನ್ನ ಕೊನೆಯವರೆಗೂ ಕೂಡ ದೇವರು ಕೈ ಹಿಡಿಯೋದಿಲ್ಲ. ಆದರೆ ಸತ್ಯವಾಗ್ಲೂ ದೈವ ಇದೆ, ರಾಯರಿದ್ದಾರೆ, ಎಂತೆಂಥವ್ರ ಜೀವನನೇ ಉದ್ಧಾರ ಆಗಿದೆ, ನನ್ನ ಜೀವನ ಯಾಕೆ ಉದ್ಧಾರ ಆಗಲ್ಲ, ನನ್ನೊಂದಿಗೆ ರಾಯರಿದ್ದಾರೆ, ರಾಯರನ್ನ ನಾನು ನಂಬಿದ್ದೀನಿ ಅಂತ ರಾಯರನ್ನ ಕಷ್ಟದಲ್ಲೂ ಕೂಡ ರಾಯರ ಪಾದವನ್ನ ಗಟ್ಟಿಯಾಗಿ ಹಿಡ್ಕೋಬೇಕು. ಅಂದರೆ ರಾಯರ ಮೇಲೆ ನಂಬಿಕೆ ನಮಗೆ ಗಟ್ಟಿಯಾಗಿರ್ಬೇಕು. ತಂದೆ, ಎಂತೆಂಥವ್ರ ಜೀವನನೂ ಸುಧಾರಣೆ ಮಾಡಿದ್ದೀರಾ, ನನ್ನನ್ನು ಯಾಕೆ ಕೈ ಹಿಡಿಯಲ್ಲ ನೀವು, ನಿಮ್ಮನ್ನು ಬಿಟ್ಟರೆ ನನ್ನ ಬೇರೆನೇ ದಾರಿನೇ ಇಲ್ಲ, ಬೇರೆ ನಿಮ್ಮನ್ನು ಬಿಟ್ಟರೆ ಬೇರೆ ದಾರಿನೇ ಇಲ್ಲ ರಾಯರೇ, ನನಗೆ ನೀವೇ ಎಲ್ಲ, ತುಳಿತಿರೋ ಕೈ ಹಿಡಿದು ಎತ್ತಿರೋ ನಿಮ್ಮಿಷ್ಟ, ನಿಮ್ಮ ಪಾದಕ್ಕೆ ಬಂದು ಬಿದ್ದಿದ್ದೀನಿ ನಾನು, ನಿಮಗೆ ಬಿಟ್ಟಿದ್ದು ರಾಯರೇ ಅಂತ ಯಾರು ರಾಯರನ್ನ ಸಂಪೂರ್ಣವಾಗಿ ನಂಬಿ ರಾಯರಿಗೆ ತಲೆಬಾಗಿರ್ತಾರೋ ಸತ್ಯವಾಗ್ಲೂ ಹೇಳ್ತೀನಿ, ಅಂಥವ್ರನ್ನ ಯಾವತ್ತೂ ಕೂಡ ರಾಯರ ಕೈ ಬಿಟ್ಟಿಲ್ಲ. ಎಂತೆಂಥವ್ರ ಜೀವನನೇ ಸುಧಾರಣೆ ಮಾಡಿದ್ದಾರೆ, ಅದು ಎಲ್ಲವೂ ಕೂಡ ಭಕ್ತಿಗೆ. ಅಂದರೆ ರಾಯರನ್ನ ಯಾರು ಎಷ್ಟು ಗಟ್ಟಿಯಾಗಿ ನಂಬ್ತಾರೋ ಅಷ್ಟು ಬೇಗ ಅವರ ಕಷ್ಟಗಳು ದೂರ ಆಗುತ್ತೆ. ಇವತ್ತು ನಿಮಗೆ ಒಂದು ಪೂಜೆ ಸೇವೆನ ಮಾಡೋಕೆ ಅವಕಾಶವನ್ನು ರಾಯರು ಕೊಟ್ಟಿದ್ದಾರೆ ಅಂತಂದರೆ ರಾಯರು ನಿಮ್ಮ ಮನೆಗೆ ಬಂದಿದ್ದಾರೆ, ರಾಯರು ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡೋಗೋಸ್ಕರನೇ ಬಂದಿದ್ದಾರೆ. ನಿಮ್ಮ ಕಷ್ಟಗಳಿಗೆ ರಾಯರಿಂದನೇ ಮುಕ್ತಿ ಸಿಗಬೇಕಾಗಿದೆ. ಯಾರ ಒಂದು ಕಷ್ಟಗಳಿಗೆ ರಾಯರಿಂದನೇ ಮುಕ್ತಿ ಸಿಗಬೇಕಾಗಿರುತ್ತೋ, ಯಾರ ಒಂದು ನೋವುಗಳಿಗೆ ರಾಯರಿಂದ ಮುಕ್ತಿ ಸಿಗುವಂಥ ಸಮಯ ಬಂದಿರುತ್ತೋ ಅಂಥವ್ರ ಜೀವನದಲ್ಲಿ ಮಾತ್ರ ರಾಯರು ಪದೇ ಪದೇ ನೆನಪಾಗ್ತಿರ್ತಾರೆ, ಅಂಥವ್ರಿಂದ ಮಾತ್ರ ಪೂಜೆ ಸೇವೆನ ಪಡ್ಕೋತಾ ಇರ್ತಾರೆ. ಇವತ್ತೊಂದು ಒಳ್ಳೆ ಅವಕಾಶವನ್ನ ಆ ಸ್ವಾಮಿ ನಿಮಗೆ ಕೊಟ್ಟಿದ್ದಾರೆ ಅಂತಂದ್ರೆ ಆ ಸ್ವಾಮಿ ನಿಮ್ಮನ್ನ ಕೈ ಬಿಡೋದಿಲ್ಲ. ಇವಾಗ ನೆಮ್ಮದಿ ಇಲ್ಲ, ಹೊಟ್ಟೆಗೆ ಊಟ ಸೇರ್ತಾ ಇಲ್ಲ, ನಮ್ಮ ಜೀವನದಲ್ಲಿ ಇಷ್ಟೊಂದು ಕಷ್ಟಗಳಿದೆ, ದಿನೇ ದಿನೇ ನನಗೆ ಬದುಕು ಸಾಕು ಅಂತ ಅನಿಸ್ತಾ ಇದೆ ಅಂತ ಒದ್ದಾಡ್ತಿದ್ದೀರಲ್ಲ, ಗಟ್ಟಿಯಾಗಿ ರಾಯರನ್ನ ನಂಬಿ ರಾಯರ ಪಾದವನ್ನ ಬಿಡಬೇಡಿ ನೀವು. ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ನಮ್ಮೆಲ್ಲರಿಗೂ ಕೂಡ ಪ್ರೀತಿಯ ತಂದೆ ತಾಯಿ ಅವರು, ಖಂಡಿತ ಕೈ ಬಿಡೋಕೆ ಸಾಧ್ಯನೇ ಇಲ್ಲ ರಾಯರು. ತುಂಬಾ ಜನಗಳ ಜೀವನ ಉದ್ಧಾರ ಆಗಿದೆ ಅಂದ್ರೆ ನಿಮ್ಮ ಜೀವನನೂ ಉದ್ಧಾರ ಆಗಬೇಕು. ರಾಯರು ಯಾವತ್ತೂ ಕೂಡ ಭೇದ ಭಾವ ಮಾಡೋದಿಲ್ಲ. ರಾಯರು ಸೋಲೋದೇ ಭಕ್ತಿಗೆ. ನಿಮ್ಮಲ್ಲಿ ಭಕ್ತಿ ಇದೆ, ರಾಯರಿದ್ದಾರೆ ಅನ್ನುವಂಥ ಒಂದು ನಂಬಿಕೆ ನಿಮ್ಮಲ್ಲಿದೆ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ಕೂಡ ರಾಯರು ದೂರ ಮಾಡೇ ಮಾಡ್ತಾರೆ. ರಾಯರ ಹತ್ರ ಅದು ಕೊಡು ಇದು ಕೊಡು ಯಾವತ್ತೂ ಕೇಳಬಾರ್ದಂತೆ. ಮನೆಗೆ ಬನ್ನಿ, ನನ್ನ ಮನಸ್ಸಲ್ಲಿ ಬನ್ನಿ, ನನ್ನ ಮನಸ್ಸಲ್ಲಿ ನೀವು ಉಳಿದ್ರೆ ಖಂಡಿತ ಎಲ್ಲ ಗೊತ್ತಾಗುತ್ತೆ ಸ್ವಾಮಿ ಅಂತ ರಾಯರನ್ನ ಆ ಥರ ಪ್ರೀತಿಯಿಂದ ಸ್ವಾಗತ ಕೋರ್ಬೇಕು ನಾವು. ಅದು ಕೊಡು ಇದು ಕೊಡು ಯಾವತ್ತೂ ಕೇಳಬಾರ್ದು ರಾಯರ ಹತ್ರ. ರಾಯರ ಹತ್ರ ಕೇಳೋದಾದ್ರೆ ಬನ್ನಿ ಸ್ವಾಮಿ ಮನೆ ಒಳಗೆ, ನೀವು ಬರಬೇಕು, ನೀವು ಬಂದ್ರೇ ನಾನು ಬದುಕೋಕೆ ಸಾಧ್ಯ, ಬದುಕೇ ಸಾಕು ಅಂತ ಅನ್ನಿಸ್ತಾ ಇದೆ, ನೀವೇ ಬರಲಿಲ್ಲ ಅಂದರೆ ಹೆಂಗೆ ಅಂತ ರಾಯರನ್ನ ನಾವು ಪ್ರೀತಿಯಿಂದ ಸ್ವಾಗತ ಕೋರಬೇಕು. ರಾಯರು ನಮ್ಮ ಮನೇಲೇನು ಹೆಜ್ಜೆ ಇಡ್ತಾರಲ್ಲ, ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ಪುಣ್ಯಾತ್ಮ ಅವರು. ಯಾಕಂದರೆ ಆ ತಂದೆ ತಾಯಿಗಳ ಸ್ಥಾನದಲ್ಲಿ ನಿಂತ್ಕೊಂಡು ಎಂತೆಂಥರೋ ಇವತ್ತು ಸಾಯ್ಬೇಕಂತ ಹೊರಟವ್ರನ್ನೂ ಕೂಡ ಕೈ ಹಿಡಿದು ಕಾಪಾಡಿದಂಥ ಪುಣ್ಯಾತ್ಮ ಅವರು. ತುಂಬ ಒಂದು ಪವಾಡ ಇದೆ ರಾಯರದು. ಅದಕ್ಕೋಸ್ಕರ ನಾನು ಯಾವಾಗಲೂ ಕೂಡ ಹೇಳೋದು, ರಾಯರು ಇದ್ದಾರೆ ಅನ್ನುವಂಥ ಒಂದು ನಂಬಿಕೆ ನಿಮ್ಮಲ್ಲಿ ದೃಢವಾಗಿರಲಿ. ರಾಯರ ಮೇಲೆ ಒಂದು ನಂಬಿಕೆ ಎಷ್ಟು ದೃಢವಾಗಿರ್ಬೇಕಂದ್ರೆ, ಮುಂದೆ ನಿಂತಿದ್ದಾರೆ ನನ್ನಪ್ಪ, ನನ್ನಪ್ಪ ನನ್ನ ಕೈ ಬಿಡೋದಿಲ್ಲ, ಎಲ್ಲರೂ ಕೈ ಬಿಟ್ಟರು, ಎಲ್ಲರೂ ಅವಮಾನ ಮಾಡಿದರು, ಆದರೆ ನನ್ನಪ್ಪ ನನ್ನ ಕೈ ಬಿಡೋದಿಲ್ಲ ಅನ್ನುವಂಥ ನಂಬಿಕೆ ನಿಮ್ಮಲ್ಲಿ ದೃಢವಾಗಿದ್ದಾಗ ಮಾತ್ರ ಖಂಡಿತ ಹೇಳ್ತೀನಿ, ನಿಮ್ಮ ನಂಬಿಕೆಗೆ ಆ ರಾಯರು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಇಷ್ಟು ದಿನ ನೀವು ಎಷ್ಟು ನರಕವನ್ನು ಬೇಕಾದರೂ ಅನುಭವಿಸಿರಿ, ಎಷ್ಟೇ ಕಷ್ಟಗಳನ್ನು ನೋಡಿರಿ, ಆದರೆ ಅವೆಲ್ಲದರಿಂದ ಕೂಡ ಮುಕ್ತಿ ಕೊಟ್ಟು ನಿಮ್ಮನ್ನು ಹೂವಿನ ಥರ ಕಾಪಾಡ್ತಾರೆ ರಾಯರು, ಖಂಡಿತ ಕೈ ಬಿಡೋದಿಲ್ಲ. ಆದರೆ ನೀವು ಇಟ್ಟಂಥ ನಂಬಿಕೆನ ರಾಯರು ಉಳಿಸ್ಕೋತಾರೆ. ಒಳ್ಳೇದಾದ್ಮೇಲೆ ನಿಮಗೆ ರಾಯರ ಮೇಲೆ ಭಕ್ತಿ ಹೆಂಗಿರ್ಬೇಕಂದ್ರೆ ಇನ್ನೂ ಜಾಸ್ತಿ ಆಗಬೇಕು. ಅಂದರೆ ನಾವೆಲ್ಲ ಏನು ಮಾಡ್ತೀವಿ, ಮನುಷ್ಯರು ಕಷ್ಟದಲ್ಲಿ ದೇವ್ರನ್ನ ನೆನೆಸ್ಕೊಂತೀವಿ, ಸುಖದ ಸಮಯದಲ್ಲಿ ದೇವ್ರನ್ನ ಮರ್ತೋಗ್ತೀವಿ, ಮತ್ತೆ ಕಷ್ಟಗಳು ಬರುತ್ತೆ. ಅದಕ್ಕೆ ನಾನು ಯಾವಾಗಲೂ ಕೂಡ ಹೇಳೋದು, ನಿಮ್ಮ ಮನೆ ದೇವ್ರ ಜೊತೆಗೆ ರಾಯರನ್ನ ನಂಬಿ ನೋಡಿ, ಖಂಡಿತವಾಗ್ಲೂ ಕೂಡ ರಾಯರು ನಿಮ್ಮನ್ನ ಕೈ ಬಿಡೋದಿಲ್ಲ. ಎಷ್ಟೋ ನಿಮಗೆ ಜೀವನ ಸಾಕು ಅನ್ನೋಷ್ಟು ನೋವುಗಳಿದ್ರು, ಹೊಟ್ಟೆಗೆ ಊಟ ಸೇರಲಿಲ್ಲ ಅಂದರೂ ಕೂಡ ರಾಯರು ಖಂಡಿತವಾಗ್ಲೂ ಕೂಡ ಇದೆಲ್ಲದರಿಂದ ಮುಕ್ತಿ ಕೊಟ್ಟು ನಿಮ್ಮ ಬಾಳಲ್ಲೂ ಕೂಡ ಸುಖ ಶಾಂತಿ ನೆಮ್ಮದಿನ ಕೊಟ್ಟು, ಬೇರೆಯವರೆಲ್ಲ ಎಷ್ಟು ಖುಷಿಯಾಗಿದ್ದಾರಲ್ಲ ನಿಮ್ಮ ಕಣ್ಮುಂದೆ, ಅವ್ರಿಗಿಂತ ಒಂದು ತೂಕ ಜಾಸ್ತಿ ನಿಮ್ಮನ್ನು ಅಷ್ಟು ಖುಷಿಯಾಗಿಡ್ತಾರೆ. ನಾವೆಲ್ಲರೂ ಕೂಡ ರಾಯರ ಮಕ್ಕಳು ಯಾವತ್ತೂ ಕೂಡ ಆ ತಾಯಿ ಮಕ್ಕಳನ್ನ ಕೈ ಬಿಡೋದಿಲ್ಲ ಅಂತೆ. ತಂದೆ ತಾಯಿಗಳ ಪ್ರೀತಿನ ನಾವು ರಾಯರಲ್ಲಿ ಕಾಣ್ಬೋದು, ಖಂಡಿತ ಒಳ್ಳೇದಾಗುತ್ತೆ. ರಾಯರನ್ನ ನಂಬೋಣ, ರಾಯರಿದ್ದಾರೆ ಅಂತ ನಾವು ನಂಬೋಣ, ಖಂಡಿತವಾಗ್ಲೂ ಕೂಡ ನಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ.